ಕನಸನ್ನ ಕಾಣ್ತಾ ಇದ್ವಿ. ಆದರೆ ಈ ಪೀರಾಪುರ ಏತ ನೀರಾವರಿ ಆಗ್ಬೇಕಾದ್ರೆ ವಿಧಾನಸಭೆಯವರೆಗೆ ಒಂದು ಚರ್ಚೆ ಮಾಡಿ ನಾವೆಲ್ಲ ನಿಂಗಣ್ಣಗೌಡ, ನಾವು ಇವತ್ತು ರಾಮಯ್ಯಗೌಡ, ಇಡೀ 12 ಹಳ್ಳಿ ಜನ ಪಟ್ಟಿ ಹಾಕೊಂಡು, ಮನುಷ್ಯ 150 ಪಟ್ಟಿ ಹಾಕೊಂಡು ಬೆಂಗಳೂರಿನಾಗ ಕುಂತು ಸತತವಾಗಿ ಚಳವಳಿ ಮಾಡಿ, ನಂತರ ಆಲ್ಮಟ್ಟಿಯಿಂದ 7 ಸಹ ಆಲ್ಮಟ್ಟಿ ಡ್ಯಾಮಿನ ಮುಂದೆ ಚಳವಳಿ ಮಾಡುವ ಮುಖಾಂತರ ರಾತ್ರಿಗಳಲ್ಲೇ ಬಿದ್ದು ಮಂಜೂರಿ ತಗೊಂಡಿರ್ತಕ್ಕಂಥದ್ದು. ಸರಳಾಗಿ ಕೆಲಸ ಆಗಿಲ್ಲ, ಇದು ಗೊತ್ತಿಲ್ಲ. ಇದು ಮೊನ್ನೆ ಈಗ ಹೊಸದಾಗಿ ಬಂದಾರೆ ಪಾಪ ಮುಖ್ಯ ಇಂಜಿನಿಯರ್, ಇವರೇ ಕಾರಣ ನಾವೇ ಕಾರಣ. ಅನೇಕ ಜನ ಬಂದು ಹೋಗಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ಯಾರಪ್ಪ ಅಂದ್ರೆ ನೋಡಿದ್ರೆ ಅಲ್ಲಿ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡೋಕ್ಕಾಗಲಿಲ್ಲ. ಅನೇಕ ನಾವು ನೆಪ ಹೇಳ್ತಾರೆ, ಆ ನೆಪ ನಾವು ಸರಿಯಲ್ಲ. ಅದು ಸರ್ಕಾರ ಅಧಿಕಾರ ಕೊಟ್ಟರೆ ನಿಮಗೆ ಬಜೆಟ್ ಕೊಟ್ಟಿದ್ದಾರೆ, ಅಷ್ಟೆಲ್ಲ ಮಾಡಿದ್ರು ಕೂಡ ಕೆಲಸ ಮುಗಿಲಾರ್ದೇ ಮತ್ತು ಕಳಪೆ ಕೆಲಸ ಮಾಡಿರ್ತಕ್ಕಂಥದ್ದು. ಹೋಗಿ ನೋಡಿದ್ರೆ ಹಿಂಗೆ ಇದ್ರೆ ಅವ್ರು ಇಳಿದು ಬಿಡ್ತಾವೆ. ಬಿಡು, ಕಾಂಕ್ರೀಟ್ ಬೆಡ್ ಕಾಂಕ್ರೀಟ್ ಹಾಕಲಾರ್ದೇ ಇವತ್ತು ಬಾಕ್ಸ್ ಕುಡಿಸಿರ್ತಾರೆ. ಸ್ವತಃ ಬರಲಿ ಅವರು, ಸ್ವತಃ ನೋಡ್ಲಿ ಬೇಕಾದ್ರೆ. ನಾವು ಸುಳ್ಳು ಆಪಾದನೆ ಮಾಡಕ್ಕೆ ಬಂದಿಲ್ಲ, ಅಥವಾ ಗೊತ್ತಿರೋ ಹತ್ರ ಲಂಚ ಕೇಳಾರಲ್ಲ, ಎಂಟು ಜನರಲ್ಲ, ಓಪನ್ ಹೇಳ್ತಾ ಇದ್ದೀವಿ. ನಾವು ಪಟ್ಟಿ ಹಾಕೊಂಡು ಜೀವನ ಮಾಡ್ತಕ್ಕಂಥ ಇದ್ದೀವಿ. ಭ್ರಷ್ಟ ಅಧಿಕಾರಿಗಳ ಮ್ಯಾಗ ಕೇಸ್ ಮಾಡಿದ್ವಿ ನಾವು, ಗೊತ್ತಿರ್ಬೇಕು ನೀವು. ಇಡೀ SPC ಕಾಲದಲ್ಲಿ ಡಿಸ್ಟ್ರಿಬ್ಯೂಟರ್ ಗೇಟ್ ಕೂಡಿಸಲಾರ್ದೇ 22 ಲಕ್ಷ ರೂಪಾಯಿ ಲೂಟಿ ಹೊಡೆದಿರ್ತಕ್ಕಂಥ ಜುಮ್ಮಾ ಅಂತಕ್ಕಂಥ ಚೀಫ್ ಇಂಜಿನಿಯರ್, ಕೊಲ್ಲಾಪುರ AW ಬದ್ರಿನಾಥ್ ಎಕ್ಸಿಕ್ಯೂಟಿವ್ ಮೇಲೆ ಕೇಸ್ ಮಾಡಿ ಇವತ್ತ ಹೈಕೋರ್ಟ್ನಲ್ಲಿ ಕೂಡ ಅವ್ರು ಫೇಲ್ ಆಗಿರೋ ಗೊತ್ತಿರ್ಬೇಕು. ನಮ್ಮ ವಿರುದ್ಧ ಕೇಸ್ ಹಾಕಿರ್ತಕ್ಕಂಥ ಈ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ಒಬ್ಬ ಬದ್ರಿನಾಥ್ ಅಂತ ಎಕ್ಸಿಕ್ಯೂಟಿವ್ ಒಡೆ ಹೋಗ್ಯಾನ, ಇವತ್ತಿನ ನಾಪತ್ತೆ ಅದನ್ನು. ಅವರೆಲ್ಲ ಸಸ್ಪೆಂಡ್ ಆಗಿದ್ರು, ತಿಮ್ಮಪ್ಪ ಸತ್ತ ಈಗಾಗಲೇ. ಇದು ಇತಿಹಾಸ ಇರ್ತಕ್ಕಂಥ ಕೆಂಬಾವಟಿಗಿದೆ ಅಂತಕ್ಕಂಥ ಮಾತನ್ನು ಕೂಡ ಇವ್ರು ಗಮನ ತರ್ತಾ ಇದ್ವಿ. ನಾವು ಇವತ್ತು ಆನೆಗಳಂತೆ ಚೀಫ್ ಇಂಜಿನಿಯರ್ ಸಲಾಂ ಸಾಬ್ ಅಂತ ಇದ್ರು, LK Gundappa ಅಂತ ಒಳ್ಳೆ ಒಳ್ಳೆ ಆಫೀಸರ್ಸ್ ನಮ್ಗೆ ಚೆನ್ನಾಗಿ ನೀರು ತಂದು ಕೊಡೋಕೆ ಕಾರಣ ಆಗಿರ್ತಕ್ಕಂಥ ಮುಖ್ಯ ಇಂಜಿನಿಯರ್ಗಳಿಗೆ ಗೊತ್ತಿರ್ಬೇಕು. ಜಮಾದಾರ್. ಇವತ್ತು.